ನೋಡ್ರಿ, ನಮ್ಮ ದೇಶದ ದುರ್ದೈವ ಅಂದ್ರ ಗಾಂಧಿ ಮಹಾತ್ಮ ಅಂತ ಹೇಳಿ ಅನ್ಬಾರ್ದು ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ಯಾರ. ಯಾರಿಗೂ ಮಹಾತ್ಮ ಅನ್ಬೇಡ್ರಿ, ರಾಷ್ಟ್ರಪಿತ ಅನ್ಬೇಡ್ರಿ ಅಂತ ಯಾರು ಹೇಳ್ಯಾರ? ನಾ ಹೇಳಿಲ್ಲ. ಯಾರು ಹೇಳ್ಯಾರ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗ ಹೇಳ್ಯಾರ, ಇವರು ಮಹಾತ್ಮರಲ್ಲ. ಇನ್ನೊಂದು ಮಾತು ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಈ ದೇಶಕ್ಕೆ ಚರಕ ಸುತ್ತುವುದರಿಂದ ಸ್ವಾತಂತ್ರ್ಯ ಸಿಗಲಿಲ್ಲ, ನೇತಾಜಿ ಸುಭಾಷ್ ಚಂದ್ರ ಬೋಸರ ಭಯಕ್ಕಾಗಿ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗಬೇಕಾಯ್ತು. ಹಿಟ್ಲರ್, ಮುಸೋಲಿನಿ ಎಲ್ಲರದು ದೋಸ್ತಿ ಮಾಡ್ತಾರೆ. ಲಂಡನ್ ವಿರುದ್ಧ ಎರಡನೇ ಮಹಾಯುದ್ಧ ಗೆಳೆತನ ಮಾಡಿ ಅವ್ರ ಜೋಡ ಚರ್ಚೆ ಮಾಡ್ತಾರೆ. ಹಿಟ್ಲರ್ ಇಂಥ ಸರ್ವಾಧಿಕಾರಿ ಇದ್ದ, ಎಷ್ಟು ಕ್ರೂರಿದ್ದ, ನೇತಾಜಿ ಸುಭಾಷ್ ಚಂದ್ರ ಬೋಸ್ರು ಭೇಟಿಗೆ ಹೋಗಿರ್ತಾರೆ. 9 ಹಿಟ್ಲರ್ನ ಪ್ರತಿರೂಪ ಇರ್ತಾವ, ಎಂದೂ ಮಂದಿಗೆ ಸಿಗ್ತಿದ್ದಿಲ್ಲ. ಅವ್ನಿಗೆ ಹೊಡಿತಾರ ಅನ್ನೋದು ಭಯ ಹಾಕಿತ್ತು. ಅವ ಮೊದಲ ಒಬ್ಬನ ಕೊಟ್ಟು ಕಳ್ಸದ. ಸುಭಾಷ್ ಚಂದ್ರ ಬೋಸ್ರು ಕೂತವ್ರು ಎದ್ದು ನಿಂದಿರ್ಲಿಲ್ಲ, thanks ಕೊಡ್ಲಿಲ್ಲ. ಎರಡನೇದವನ್ ಕಳ್ಸದ, ಮೂರನೇದವನ್ ಕಳ್ಸಿದ್ರು, ಯಾರಿಗೂ ಎದ್ದು ನಿಂತು thanks ಕೊಡ್ಲಿಲ್ಲ. ಕಡೆಗೆ ಒರಿಜಿನಲ್ ಹಿಟ್ಲರ್ ಬಂದ, ಅವಾಗ ಎದ್ದು ನಿಂತು thanks ಕೊಟ್ಟ. ಅವ್ನು ಗಾಬರಿ ಆದ ಹಿಟ್ಲರ್, ನೀ ಹೆಂಗ ನನ್ನ ಕಣ್ಣು ಹಿಡಿದತ್ತ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ವಿದ್ಯೆ ಎಷ್ಟು ICS ಪರೀಕ್ಷೆ ಪಾಸ್ ಆಗಿದ್ರು, ಇಂಡಿಯನ್ ಸಿವಿಲ್ ಸರ್ವಿಸ್ ಹತ್ತೈತಿ, ಈಗ IAS ಐತಿ, ಅವಾಗ ICS ಹತ್ತಿದ್ರು. ಅಂಥ ನೌಕರಿ ಬಂದ ಕೂಡಲೇ ಡೆಪ್ಯೂಟಿ ಕಲೆಕ್ಟ್ರೇ ಪೋಸ್ಟ್ ಸಿಗುವಂಥದ್ದು, ಅದನ್ನು ಬಿಟ್ಟು ದೇಶಕ್ಕೆ ಸ್ವಾತಂತ್ರ್ಯಕ್ಕೂ ತ್ಯಾಗ ಮಾಡೋದಂಥವ್ರು ನೇತಾಜಿ ಸುಭಾಷ್ ಚಂದ್ರ ಬೋಸ್. ಅವ್ರು ಹೇಳಿದ್ರು, ಹಿಟ್ಲರ್ ಹೆಂಗೆ ಅದಾನ ಅನ್ನುವಂಥದ್ದು ನನ್ನ ಏನ ತಲೆಯಲ್ಲಿತ್ತು ಅದನ್ನ ನಿನ್ನ ನೋಡಿದ ಮ್ಯಾಗನೇ ನನಗೆ ಅನ್ನಿಸ್ತು ನೀನೇ ಹಿಟ್ಲರ್ ಅಂತೇಳಿ. ಅಂದ್ರೆ ಎಷ್ಟು ಶಾರ್ಪ್ ಇದ್ರು ನೇತಾಜಿ ಸುಭಾಷ್ ಚಂದ್ರ ಬೋಸ್ರು ಅನ್ನೋಂಥದಕ್ಕೆ ಅವ್ರನ್ನ ಹಿಡಿಬೇಕು, ಅವ್ರನ್ನ ಇನಾತನವನು. ನಮ್ಮ ದೇಶದಲ್ಲಿ ಬಹಳ ದುರಂತ ಅಂದ್ರ ನೇತಾಜಿ ಸುಭಾಷ್ ಚಂದ್ರ ಬೋಸರದ ಆತ್ಮಹತ್ಯೆ ಆಯ್ತು, ವಿಮಾನ ಅಪಘಾತದಲ್ಲಿ ಅವರು ಅಸುನೀಗಿದ್ರು, ಅಥವಾ ಅವರು ಭಾರತದಲ್ಲಿ ಮಾರುವೇಷದಲ್ಲಿ ಜೀವನ ಮಾಡಿದ್ರು, ಇನ್ನೂ ಪೂರ್ಣ ಪ್ರಮಾಣದ ಸಾಕ್ಷಿ ಇಲ್ಲ. ನಮ್ಮ ದೇಶದಲ್ಲಿ ಇನ್ನೊಬ್ಬ ಪ್ರಾಮಾಣಿಕ ಪ್ರಧಾನಮಂತ್ರಿ ಶ್ರೀ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರಷ್ಯಾದಲ್ಲಿ ಅವರ ಹೆಂಗ ಅವರ ಅಂತ್ಯ ಆಯ್ತು, ಹೆಂಗ ಅವ್ರು ತೀರ್ಕೊಂಡ್ರು ಅನ್ನೋಂಥದಕ್ಕೆ ಪೋಸ್ಟ್ ಮಾರ್ಟಮ್ ಮಾಡಲಿಲ್ಲ.
ಐ ವಿಟ್ನೆಸ್ಗಳು ಹೇಳ್ತಾವು, ಶಾಸ್ತ್ರಿಯವರ ಶರೀರ ನೋಡಿದ್ರೆ ಹಸಿರಾಗಿತ್ತು, ಅವ್ರಿಗೆ ವಿಷಪ್ರಾಶನ ಮಾಡಿದ್ರು. ಯಾರನ್ನೋ ಒಬ್ಬನ ಪ್ರಧಾನಮಂತ್ರಿ ಮಾಡಿದ್ರ ಸಲುವಾಗಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ರನ್ನ ನೆಹರು ಒಂದು ಪತ್ರ ಬರೀತಾನೆ. ಅವತ್ತಿನ ಇಂಗ್ಲೆಂಡದ ಅಟ್ಲೆ ತಳಿ ಇರ್ತಾರ, ಪ್ರಧಾನಮಂತ್ರಿಗೆ ಒಂದು ಬರೀತಾರ. ಏನ್ ಬರ್ದಿದ್ ಲೆಟರ್ ಐತಿ ಇವತ್ತು ನೆಹರು ಬರ್ದಿದ್ದು ಏನಪ್ಪಾ ಅಂದ್ರೆ, ಭಾರತದ ಭಯೋತ್ಪಾದಕ ಸುಭಾಷ್ ಚಂದ್ರ ಬೋಸ್ ಮೇಲೆ ಕ್ರಮ ತಗೋಬೇಕಂತೇಳಿ ಬರ್ದಂಥದ್ದು ಇವತ್ತು ನೆಹರು. ಗಾಂಧಿ ಮತ್ತು ನೆಹರು ಬಹಳ ದೊಡ್ಡ ಅನ್ಯಾಯ ಮಾಡಿದ್ದ ದೇಶಕ್ಕೆ ಏನಂದ್ರೆ ಭಾರತ ಪಾಕಿಸ್ತಾನ ಹೊಡೆದು ಕೊಟ್ಟಂಥದ್ದು. ಮೊದಲು ಗಾಂಧಿ ಹೊಡೆದ್ರು, ಪಾಕಿಸ್ತಾನಕ್ಕೆ 50 ಕೋಟಿ ರೂಪಾಯಿ ಪರಿಹಾರ ಕೊಡ್ಬೇಕಂತ ಹೇಳಿದ್ರು. ಅವಾಗಿನ 1947ರಾಗ 50 ಕೋಟಿ ರೂಪಾಯಿ ಅಂದ್ರೆ ಇವತ್ತು ಲೆಕ್ಕ ಹಾಕ್ರಿ. ಯಾರು ಗಾಂಧಿ ಅದ್ರ ಸಲುವಾಗಿ ನಕೋಲಿ ಅಂತೇಳಿ ನೌಕಾಲಿಯಲ್ಲಿ ಹೋಗಿ ಗುಜರಾತ್ನಲ್ಲಿ ಉಪವಾಸ ಕೂತ್ರಿ. ಎದಕ್ಕೆ ಕೂತ್ರಪ್ಪ? ಭಾರತದ ಹಿಂದೂಗಳಿಗಲ್ಲ, ಭಾರತದ ಅಭಿವೃದ್ಧಿಗಾಗಿ ಗಾಂಧಿ ಕುಂಡ್ರಲಿಲ್ಲ. ಪಾಕಿಸ್ತಾನಕ್ಕೆ 50 ಕೋಟಿ ರೂಪಾಯಿ ನೀವು ಅಲ್ಲಿ ಪಾಪ ಬಡವರು ಅದಾರ ಅವರು, ಇಲ್ಲಿ ಲಕ್ಷಾಂತರ ಹಿಂದೂಗಳನ್ನು ಕೊಲೆ ಮಾಡಿದ್ರು ಪಾಕಿಸ್ತಾನದಾಗ. ಇವತ್ತು ಬಂಗ್ಲಾದಾಗ ಏನ್ ನಡೆದೈತಿ ನೀವು ನೋಡ್ಲಕತ್ತೀರಿ. ನೀವು ಹಿಂದೂಗಳು ಹಿಂಗೆ ಕೂತ್ರಿ. ಒಬ್ಬ ಕಾಂಗ್ರೆಸ್ ನಾಯಕ ಖುರ್ಷೀದ್ ಅಲಂ ಖಾನ್ ಹೇಳ್ತಾನ, ಭಾರತದಾಗ ಒಂದು ದಿವಸ ಇಂಥ ಕಲಹ ಆಗ್ತದೆ. ಟಾರ್ಗೆಟ್ ಏನಿತ್ತು ಬಾಂಗ್ಲಾದಾಗ? ಪ್ರಧಾನಮಂತ್ರಿ ರಿಸರ್ವೇಶನ್ ಕೊಟ್ಟಿದ್ರಲ್ಲಿ ಯಾರು ಸ್ವಾತಂತ್ರ್ಯ ಹೋರಾಟ ಮಾಡಿದವರಿಗೆ, ಅಲ್ಲಿ ಸೈನಿಕರಿಗೆ ಅವ್ರ ಮಕ್ಕಳಿಗೆ ಮೀಸಲಾತಿತ್ತು. ಅದು ತೆಗಿಬೇಕಂತ ಹೇಳಿ ಪಾಕಿಸ್ತಾನದ ISIL ಒಕ್ಕು ಬಾಂಗ್ಲಾದಲ್ಲಿ ಗಲಭೆ ಮಾಡಿಸ್ತು. ಗಲಭೆ ಆದ್ರ ಅವ್ರು ಯಾರು ಮುಸ್ಲಿಮರಿಗೆ ಹೊಡಿಲಿಲ್ಲ, ನಮ್ಮ ಹಿಂದೂಗಳನ್ನ ಹೊಡೆದ್ರು. ಇವತ್ತು ಹಿಂದೂಗಳನ್ನ ನೋಡ್ರಿ, ಅಲ್ಲಿ ಎಲ್ಲ ಒಕ್ಕಟ್ಟಾಗ್ಯಾರ. ಇಡೀ ಬಾಂಗ್ಲಾದಾಗ 1 ಕೋಟಿ 10 ಲಕ್ಷ ಜನ ಅದಾರ ಇವತ್ತು ಬಾಂಗ್ಲಾದಲ್ಲಿ ಅವರು ತಯಾರಾಗ. ಯಾಕಂದ್ರೆ ಈ ದೇಶದಲ್ಲಿ ನೋಡ್ರ ಪ್ಯಾಲೆಸ್ತೈನ್ ಅಂತ ಹೇಳಿ ಈ ಮಕ್ಕಳಿಗೆ ಇವ್ರಿಗೆ ಊಟ ಹಾಕಿದ್ರ ಮಕ್ಕಳವರು, ಅವರು ಸತ್ರ ಇಲ್ಲಿ ಮಕ್ಕಳು ಇಲ್ಲಿ ಕಾಂಗ್ರೆಸ್ನವರು ವಯಸ್ಸಿ ಜೈ ಪ್ಯಾಲೆಸ್ತೈನ್ ಅಂತ ಇದ್ರ ಪಾರ್ಲಿಮೆಂಟ್ ಪ್ರಮಾಣ ವಚನ ತಗೋವಾಗ ಜೈ ಹಿಂದೂಸ್ತಾನ್ ಅಲ್ಲಿಲ್ಲ. ನೀವು ಬರೀ ಗ್ಯಾರಂಟಿ ಒಳಗೆ ನಮ್ ಕರೆಂಟ್ ಪುಕ್ಕಟ್ ಕೊಡ್ತಾರ್ರಿ, ನಮ್ಗೆ ಅಕ್ಕಿ ಕೊಟ್ಟಾರಿ, ಬಡವರ ತಾಯಿ ರೀ, ಬರೀ 50 ರೂಪಾಯಿ ಕೋಟ್ ಹಾಕಿರಿ ಮೊದಲು ಇಂದಿರಾ ಗಾಂಧಿ ಬಡವರ ತಾಯಿ. ಹಾಗಾದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ನ ಹೊಡೆದವ್ರು ಯಾರು? ಅವ್ರನ್ನ ಗಪ್ ಮಾಡಿದವ್ರು ಯಾರು? ಇನ್ನೂ ತಾನೂನು. ಈ ದೇಶದ ಜನರಿಗೆ ಗೊತ್ತಾಗಬೇಕಾಗಿದೆ ನೇತಾಜಿ ಸುಭಾಷ್ ಚಂದ್ರ ಬೋಸರ ಅಂತ್ಯ ಹೆಂಗಾಯ್ತು ಅನ್ನೋಂಥದ್ದು. ಈ ದೇಶಕ್ಕೆ ಗುರ್ತಾಗಬೇಕಾಗಿದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಅಂತ್ಯ ಹೆಂಗಾಯ್ತು ಅನ್ನೋಂಥದ್ದು. ಇದೆಲ್ಲ ಮುಚ್ಚಿ ಹೋಗಿತ್ತು ಇತಿಹಾಸದಲ್ಲಿ. ಇವತ್ತೇನಾದರೂ ಈ ಸಾಮಾಜಿಕ ಜಾಲತಾಣ ಈಗೆಲ್ಲ ಬಂದ ಮೇಲೆ ನಮ್ಮ ದೇಶದ ಜೊತೆಗೆ ಸ್ವಾತಂತ್ರ್ಯ ವೀರ ಸಾವರ್ಕರ್ 2 ಸಲ ಕಾಲಾಪಾನಿ ಆಯ್ತು. ದಿನ 1 ಪೌಂಡ್ ಎಣ್ಣೆ ತೆಗಿಬೇಕು ಅಂದ್ರೆ ಊಟಕ್ಕೆ ಕೊಡ್ತಿದ್ರು. ಒಂದೇ ರೂಮ್ದಾಗ ಎಲ್ಲ ಅಲ್ಲೇ ಮಾಡಬೇಕು. ಆ ಗೋಡಿ ಮ್ಯಾಗ ಬರ್ದು ಬರ್ದು ನೆನಪು ಮಾಡ್ಕೊಂಡು ಪುಸ್ತಕ ಬರ್ದಂತ ಪುಣ್ಯ. 10 ವರ್ಷ ಒಂದು ಕಾಲಾಪಾನಿ ಅಂದ್ರೆ 20 ವರ್ಷ ಇಡೀ ತನ್ನ ಕುಟುಂಬನೇ, ಅವ್ರ ಗಣೇಶ್ ಸಾವರ್ಕರ್ ಅವರು ಇಡೀ ಕುಟುಂಬ ಭಾರತಕ್ಕಾಗಿ ಸಮರ್ಪಣೆ ಮಾಡಿದ್ರು. ಇವ್ರು ಹೇಳ್ತಾರ ಕಾಂಗ್ರೆಸ್ನವರು, ಅವರು ಕ್ಷಮಾಪಣೆ ಪತ್ರ ಬರೆದು ಕೊಟ್ಟರು, ಅವರಿಗೆ ಪೆನ್ಷನ್ ಸಿಗ್ತಿತ್ತು ಅಂತ ಹೇಳಿ. ಪೆನ್ಷನ್ ಗಾಂಧಿಗೂ ತಗೊಂಡಾರ ಅಂತ ಹೇಳ್ತಾರೆ ಇತಿಹಾಸನಾಗ. ಇಂಥ ಪುಣ್ಯಾತ್ಮ 20 ವರ್ಷ ಇಂಥ ಕಠಿಣ ಶಿಕ್ಷೆ ತೊಗೊಂಡು ನೋಡ್ರಿ, ಒಬ್ಬ ಮನುಷ್ಯನ ಜೀವನ ಎಟ್ಟಿರ್ತದ, ಎಲ್ಲ ಆಯುಷ್ಯ ಅಲ್ಲೇ ಕಳಿದು ಬೇಡ ಅಂತೇಳಿ ಕಂಡೀಷನ್ ಹಾಕಿದ್ರು. ನೀವು ಎಂದು ಸ್ವಾತಂತ್ರ್ಯ ಹೋರಾಟದಾಗ ಬರೋದಿಲ್ಲ, ನೀ ಏನೂ ಮಾಡೋದಿಲ್ಲ ಅಂದ್ರೆ ನೀನು ಬಿಡ್ತೀನಿ ಅಂದ್ಕೊಳ್ಳಿ, ಆಯ್ತಪ್ಪ ಬಿಡ್ರಿ, ಹೊರಗಡೆ ಹೋಗಿ ನಾನು ಕನಿಷ್ಠ ಪುಸ್ತಕಗಳನ್ನು, ಪತ್ರಿಕೆಗಳನ್ನು, ಮಾಧ್ಯಮಗಳ ಮೂಲಕ ಜನರನ್ನು ಜಾಗೃತಿ ಮಾಡೋದಾರೆ ಸೇವೆ ಮಾಡೋಕ್ಕಾಗ್ತದೆ ಅಂತೇಳಿ ಹೊರಗೆ ಬಂದಂಥ ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರು.